ಓಂ ಶಾಂತಿ. ನಾನು ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿರುವ ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇನೆ. ನಾ ಆತ್ಮ ಆಜ್ಞಾಕಾರಿಯಾಗಿದ್ದೇನೆ. ನಾ ಆತ್ಮ ಪ್ರಾಮಾಣಿಕ ಆತ್ಮನಾಗಿದ್ದೇನೆ. ನಾ ಆತ್ಮ ಜ್ಯೋತಿ ಪುಂಜ ಈ ದೇಹದಿಂದ ಭಿನ್ನನಾಗಿ ಪರಂಧಾಮಕ್ಕೆ ಹೋಗುತ್ತಿದ್ದೇನೆ. ಕೆಂಪು ಹೊಂಬಣ್ಣದ ಪ್ರಕಾಶಿನ ಲೋಕದಲ್ಲಿ ಶಿವ ಬಾಬಾನ ಎದುರುಗಡೆ ಹೋಗ್ತಾ ಇದ್ದೀನಿ. ಶಿವ ಬಾಬಾ, ನಾನು ನಿಮ್ಮ ಆಜ್ಞಾಕಾರಿ ಮಗು ಅದೀನಿ. ನಿಮ್ಮ ಪ್ರತಿಯೊಂದು ಶ್ರೀಮತವನ್ನು ಪಾಲನೆ ಮಾಡುತ್ತೇನೆ. ಬಾಬಾ, ನಾ ಮಾಡಿರುವ ತಪ್ಪನ್ನು ತಾವು ಕ್ಷಮಾ ಮಾಡ್ತಾ ಇದ್ದೀರಿ. ನಾನು ಆಜ್ಞಾಕಾರಿ ಆತ್ಮ ಬಾಬಾರವರ ಪ್ರತಿಯೊಂದು ಶ್ರೀಮತಗಳನ್ನು ಹೆಜ್ಜೆ ಹೆಜ್ಜೆಗೂ ತೊಡಗಿಸುತ್ತೇನೆ. ಅವ್ರು ಹೇಳ್ದಂತೆ ಕೇಳುತ್ತೇನೆ. ಅವ್ರು ಏನು ಕೊಡ್ತಾರೋ ಎಲ್ಲಿಡ್ತಾರೋ ಅದನ್ನು ಸ್ವೀಕಾರ ಮಾಡುತ್ತೇನೆ. ನಾ ಆತ್ಮ ಸಂಪೂರ್ಣ ಪವಿತ್ರತೆ. ಬಾಬಾರವರ ಶಕ್ತಿಶಾಲಿ ಕಿರಣಗಳು ನಾ ಆತ್ಮದ ಮೇಲೆ ಬೀಳ್ತಾ ಇದೆ. ನಾ ಆತ್ಮ ಶಕ್ತಿಶಾಲಿ ಆಗ್ತಾ ಇದ್ದೀನಿ. ಬಾಬಾ, ನೀವು ನಿಮ್ಮ ಶಕ್ತಿಗಳನ್ನ ಕೊಟ್ಟು ನನ್ನ ಶಕ್ತಿಶಾಲಿ ಮಾಡ್ತಾ ಇದ್ದೀರಿ, ನನ್ನನ್ನು ಆಜ್ಞಾಕಾರಿ ಮಾಡ್ತಾ ಇದ್ದೀರಿ. ಪ್ರತಿಯೊಂದು ಶ್ರೀಮತನುಸಾರ ನಡೀಲಿಕ್ಕೆ ಶಕ್ತಿ ತುಂಬುತ್ತಾ ಇದ್ದೀರಿ. ನಾ ಆತ್ಮ ಪರಂಧಾಮವನ್ನು ದಾಟಿ ಸೂಕ್ಷ್ಮ ಲೋಕಕ್ಕೆ ಬರ್ತಾ ಇದ್ದೀನಿ. ನಾ ಆತ್ಮ ನನ್ನ ಫರಿಷ್ಠಾ ಡ್ರೆಸ್ದಲ್ಲಿ ಬಾಬ್ ದಾದಾನ ಎದುರುಗಡೆ ವಿರಾಜಮಾನದಿನಿ. ಬಾಬಾ ನನ್ನನ್ನು ಸಮ್ಮುಖ ಹತ್ತಿರ ಕರ್ಕೋತಿದ್ದಾರೆ. ಅವರು ತಮ್ಮ ಹೃದಯದ ಮೇಲೆ ಮಲಗಿಸ್ತಿದ್ದಾರೆ. ಅವರ ಕೈ ಹಸ್ತ ನನ್ನ ತಲೆಯ ಮೇಲಿದೆ. ಬಾಬಾ ಹೇಳ್ತಿದ್ದಾರೆ, ನೀನು ನನ್ನ ಆಜ್ಞಾಕಾರಿ ಮಗುವದಿ, ನೀನು ಪ್ರಾಮಾಣಿಕ ಮಗುವದಿ. ಬಾಬಾನ ಕೈ ಬೆರಳಿನಿಂದ ನನ್ನ ಮಸ್ತಕದ ಮೇಲೆ ಸಫಲತೆ ತಿಲಕವನ್ನು ಹಚ್ತಿದ್ದಾರೆ. ಬಾಬಾ ಅಂತಾರು, ಪ್ರತಿ ಶ್ರೀಮತನುಸಾರ ನಡಿ, ಸಫಲತೆ ನಿಶ್ಚಿತ ಐತಿ ಅಂತಾರೆ ಬಾಬಾ. ಬಾಬನ ದೃಷ್ಟಿ ತಗೊಳ್ತಾ ಅವರಿಂದ ಶಕ್ತಿಶಾಲಿ ಕಿರಣಗಳನ್ನ ತುಂಬಿಕೊಳ್ತಾ ನಾ ಆತ್ಮ ಪುನಃ ಫರಿಷ್ಠಾ ಡ್ರೆಸ್ದಿಂದ ಈ ದೇಹದಲ್ಲಿ ಬಂದು ವಿರಾಜಮಾನ ಆಗ್ತಾ ಇದ್ದೀನಿ. ನಾ ಆತ್ಮ ಆಜ್ಞಾಕಾರಿ ಬಾಬನ ಶ್ರೀಮತಗಳನ್ನ ತಲೆಯ ಮೇಲೆ ಇಟ್ಟುಕೊಂಡು ನಡೆಯುತ್ತೇನೆ. ಅವರ ಹೇಳಿದಂತೆ ಕೇಳುತ್ತೇನೆ. ನಾ ಆಜ್ಞಾಕಾರಿ ಆತ್ಮ ಎಲ್ಲರಿಗೂ ಒಳ್ಳೆಯದು ಬಯಸುತ್ತೇನೆ. ಎಲ್ಲರೂ ಸುಖಿಯಾಗಲಿ, ಎಲ್ಲರೂ ಕಲ್ಯಾಣದಿಂದ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ. Thank you.